ನಮಸ್ಕಾರ ಸ್ನೇಹಿತರೆ, ನಾನು ವೈದ್ಯ ಪ್ರವೀಣ್ ಪಾಟೀಲ್. ಇವತ್ತಿನ ದಿವಸ ನಾವು ಮೂಲವ್ಯಾಧಿಯ ಬಗ್ಗೆ ಸಾಮಾನ್ಯ ಜ್ಞಾನವನ್ನು ಪಡೆದುಕೊಳ್ಳೋಕೆ ಪ್ರಯತ್ನ ಮಾಡೋಣ. ಮೂಲವ್ಯಾಧಿ, ರಕ್ತ ಇದ್ರೆ ಮೂಲವ್ಯಾಧಿನ, ಮೊಳಕೆ ಇದ್ರೇನ, ಕೀವು ಬರ್ತಿದ್ರೇನ, ಅಥವಾ ನೋವಿದ್ರೇನ, ಅಥವಾ ತುರಿಕೆ ಇದ್ರೆ ಮೂಲವ್ಯಾಧಿನ, ಯಾವುದು ನಿಜವಾಗಿ ಮೂಲವ್ಯಾಧಿ? ಮೂಲವ್ಯಾಧಿ, ಮೂಲ ಅಂದರೆ ಕೆಳಗಿನ ಪ್ರದೇಶ, ವ್ಯಾಧಿ ಅಂದರೆ ರೋಗ. ಗುದ ಪ್ರದೇಶದಲ್ಲಿ ಬರುವಂತಹ ಎಲ್ಲ ರೋಗಗಳು ಮೂಲವ್ಯಾಧಿಯೇ. ಅದರಲ್ಲಿ ರಕ್ತ ಮೂಲವ್ಯಾಧಿ, ಮೊಳಕೆ ಮೂಲವ್ಯಾಧಿ, ಆಮೇಲೆ ನೋವು ಮೂಲವ್ಯಾಧಿ, ತುರಿಕೆ ಮೂಲವ್ಯಾಧಿ, ಅವರವರ ಲಕ್ಷಣಗಳ ಅನುಗುಣವಾಗಿ ರೋಗಿಗಳು ಅದನ್ನು ವ್ಯಕ್ತಪಡಿಸ್ತಾರೆ. ಮುಖ್ಯವಾಗಿ ಇದರಲ್ಲಿ ಫಿಶರ್ ಅಂತ ಹೇಳ್ತೇವೆ, piles ಅಂತ ಹೇಳ್ತೇವೆ, ಫಿಸ್ಟುಲಾ ಅಂತ ಹೇಳ್ತೇವೆ. ಇವು ಮುಖ್ಯವಾಗಿ ಕಂಡುಬರುವಂತಹ ರೋಗಗಳು. ಫಿಶರ್ಗೆ ಪರಿಕರ್ತಿಕ ಅಂತ ಕರಿತೇವೆ, ಪೈಲ್ಸ್ಗೆ ಅರ್ಶ ಅಂತ ಕರೀತಾರೆ, ಫಿಸ್ಟುಲಾಗೆ ಭಗಂದರ ಅಂತ ಕರೀತಾರೆ. ಇದನ್ನು ಅಪಭ್ರಂಶವಾಗಿ ಪಿಸ್ತುಲಾನು ಅಂತಾರೆ. ಅದಕ್ಕೆ ನಾನು ರಿಪೀಟ್ ಮಾಡ್ತೇನೆ. ಫಿಶರ್ ಪರಿಕರ್ತಿಕ, ಉರುಪು ಮೂಲವ್ಯಾಧಿ ಅಥವಾ ರಕ್ತ ಮೂಲವ್ಯಾಧಿ. piles ಮೊಳಕೆ ಮೂಲವ್ಯಾಧಿ ಅಥವಾ ರಕ್ತ ಮೂಲವ್ಯಾಧಿ. ಭಗಂದರ ಪಿಸ್ತುಲಾ, ಫಿಸ್ಟುಲಾ. ಸೊ ಇದು ಕೀವು ಬರುತ್ತೆ ಅಥವಾ ಸ್ರಾವ ಬರುತ್ತೆ. ಇವು ಮುಖ್ಯವಾಗಿ ಇವು ಮೂರು. ಏನು ಹಂಗಂದ್ರ ಮೊದಲನೇದು ನೋಡೋಣ, ಫಿಶರ್. ಫಿಶರ್ ಅಂದ್ರೆ ಏನು ನೋಡ್ರಿ. ನಮ್ಮಲ್ಲಿರುವಂತಹ ಬಾಯಿಗೆ ಮತ್ತು ಗುದದ್ವಾರಕ್ಕೆ ಇರುವಂತಹ ಸಾಮ್ಯತೆ ಅಂದ್ರೆ ಒಂದು ಎಂಟ್ರಿ, ಇನ್ನೊಂದು ಎಕ್ಸಿಟ್. ಮತ್ತೇನು ಸಾಮ್ಯತೆ? ಅನಾಟಮಿಕಲಿ ನೋಡಿದ್ರೆ ಎರಡು ಮ್ಯೂಕೋಕ್ಯೂಟಿನಿಯಸ್ ಜಂಕ್ಷನ್ಸ್. ಮ್ಯೂಕಸ್ ಅಂದ್ರೆ ನಮ್ಮ ಬಾಯಿಯ ಒಳಗಡೆ ಏನು ಪದರ ಇರುತ್ತಲ್ಲ ಅದು ಮ್ಯೂಕಸ್ ಲೇಯರು. ಕ್ಯೂಟೇನಿಯಸ್ ಅಂದ್ರೆ ಚರ್ಮ, ನಮ್ಮ ಹೊರಗಡೆ ಏನು ಮಖದ ಮ್ಯಾಗ ಏನೈತಲ್ಲ, ಇವೆರಡೂ ಸೇರುವಂತಹ ಸ್ಥಳ ನಮ್ಮ ಬಾಯಿಯಲ್ಲಿ ಇರುವಂತಹ ಮ್ಯೂಕೋಕ್ಯೂಟೇನಿಯಸ್ ಜಂಕ್ಷನ್. ಅದೇ ತರನಾಗಿ ಗುದ ಪ್ರದೇಶದಲ್ಲಿಯೂ ಸಹಿತ ಅದೂ ಸಹಿತ ಮ್ಯೂಕೋಕ್ಯೂಟೇನಿಯಸ್ ಜಂಕ್ಷನ್ನೇ. ಈಗ ನಮಗೆ ಯಾವ ತರನಾಗಿ ಚಳಿಗಾಲದಲ್ಲಿ ತುಟಿ ಸೀಳುವಿಕೆ ಬರುತ್ತದೋ ಹಾಗೆಯೇ ಮಲಬದ್ಧತೆ ಆದಾಗ ಅಥವಾ ಮಲ ಗಟ್ಟಿ ಆದಾಗ ಜೋರಾಗಿ ತಿಣುಕುವುದರಿಂದ ಅಥವಾ ಜಾಸ್ತಿ ಹೊತ್ತು ಟಾಯ್ಲೆಟ್ ರೂಮಲ್ಲಿ ಕೂತ್ಕೊಳ್ಳೋದ್ರಿಂದ ಅಲ್ಲಿ ಜಾಸ್ತಿ ಪ್ರೆಷರ್ ಬಿದ್ದಾಗ ಅಥವಾ ಗಟ್ಟಿಯಾದಂಥ ಕಕ್ಕಸ್ಸು, ಅದು ಕಕ್ಕಸ್ಸಿನ ಪ್ರದೇಶದಿಂದ ಅದು ಯಾವ ಥರ ಸ್ಟ್ರಕ್ಚರ್ ಇದೆ ಆ ಥರ ಮೋಲ್ಡಾಗಿ ಬರಬೇಕು. ಅದು ಯಾವುದೋ ಮಲ ಗುದ ಪ್ರದೇಶದ ಯಾವ ಥರ ಸ್ಟ್ರಕ್ಚರ್ ಇದೆ, ಯಾವ ಥರ ಆಕಾರ ಇದೆ, ಅದು ಆಕಾರಕ್ಕೆ ತಕ್ಕನಾಗಿ ಬರಬೇಕು. ಅಕಸ್ಮಾತ್ ಮಲ ತುಂಬ ಗಟ್ಟಿಯಾಗಿದ್ದರೆ ಆ ಆಕಾರಕ್ಕೆ ಅದು ಹೊಂದಿಕೊಳ್ಳೋದಿಲ್ಲ. ಮಲದ ಆಕಾರಕ್ಕೆ ಗುದ ಪ್ರದೇಶ ಹೊಂದ್ಕೊಳ್ಬೇಕಾಗಿ ಬರುತ್ತೆ. ಆವಾಗ ಅದು ಸ್ವಲ್ಪ ಜಾಸ್ತಿ ಸ್ಟ್ರೆಚ್ ಆಗ್ಬೋದು.
ಸ್ಟ್ರೆಚ್ ಆದಾಗ ನಮ್ಮ ತುಟಿ ಹೇಗೆ ಸೀಳುತ್ತೋ ಹಾಗೆಯೇ ಗುದ ಪ್ರದೇಶ ಸೀಳಿಕೊಳ್ಳುತ್ತದೆ. ಗುದ ಪ್ರದೇಶ ಎಂಟೈರ್ಲಿ ಹೀಗೆ ರೌಂಡ್ ಇಲ್ಲ, ಸರ್ಕಲ್ ಇಲ್ಲ, ಅದು ಓವಲ್ ಶೇಪ್ ಇದೆ, ಹೀಗಿದೆ. ಹಾಗಿದ್ದಾಗ ಒಂದು ಪ್ರದೇಶವನ್ನು ಓವಲ್ ಶೇಪ್ ಇರುವಂಥ ಪ್ರದೇಶ ಜೋರಾಗಿ ಪ್ರೆಷರ್ ಬಂದರೆ ಸಾಮಾನ್ಯವಾಗಿ ಇದು ಎಲ್ಲಿ ಸೀಳ್ಕೊಳ್ಳುತ್ತೆ? ಮೇಲೆ ಸೀಳ್ಕೋಬೇಕು, ಇಲ್ಲಾಂದ್ರೆ ಕೆಳಗಡೆ ಭಾಗ ಸೀಳ್ಕೋಬೇಕು. ಸಾಮಾನ್ಯವಾಗಿ ಅದು ಅಲ್ಲೇ ಸೀಳ್ಕೊಳ್ಳುತ್ತೆ. ಹೆಣ್ಮಕ್ಳಲ್ಲಿ ಸ್ವಲ್ಪ ಇನ್ಸಿಡೆಂಟ್ ನೋಡಿದರೆ ಮೇಲೆ ಸೀಳುವಿಕೆ ಜಾಸ್ತಿ, ಬಟ್ ಹೆಣ್ಮಕ್ಳಲ್ಲಿ ಗಂಡ್ಮಕ್ಳಲ್ಲಿ ಸಾಮಾನ್ಯವಾಗಿ ಸೀಳ್ಕೊಳ್ಳೋದು ಕೆಳಗಡೆ ಪ್ರದೇಶ ಅಥವಾ ಹಿಂದಿನ ಪ್ರದೇಶ, ಗುದದ್ವಾರಕ್ಕೆ ಹಿಂದಿನ ಪ್ರದೇಶದಲ್ಲಿ ಸೀಳ್ಕೊಳ್ಳುತ್ತೆ. ಅಲ್ಲಿಂದ ಅದು ಸೀಳ್ಕೊಂಡ್ಬಿಟ್ರೆ ಅಲ್ಲಿ ರಾ ಏರಿಯಾ ಆಯಿತು, ಅಲ್ಲಿ ಆ ಪ್ರದೇಶದಲ್ಲಿ ಗಾಯ ಆಯಿತು. ಮತ್ತೆ ಮಲ ವಿಸರ್ಜನೆಗೆ ಹೋದಾಗ ಮಲ ಆ ಪ್ರದೇಶದಲ್ಲಿ ಮತ್ತೆ ಅದನ್ನು ಸ್ಟ್ರೆಚ್ ಮಾಡಿದಾಗ ಅದು ಗಾಯ ನೋವಾಗತ್ತೆ, ಅಥವಾ ಅಲ್ಲಿಂದ ರಕ್ತ ಬರುತ್ತೆ. ರಕ್ತ ಯಾವ ಥರನೇ ಬರುತ್ತೆ? ಹಣಿ ಹಣಿಯಾಗಿ ಬರುತ್ತೆ. ಇಲ್ಲ ಅಂತಂದ್ರೆ ಮಲದೊಟ್ಟಿಗೆ ಅದು ಬರುತ್ತೆ, ಮಲ ವಿಸರ್ಜನೆ ಕಾಲದಲ್ಲಿಯೇ ಬರುತ್ತೆ. ಇದು ಫಿಶರ್. ಇದಕ್ಕೇನು ಮಾಡ್ತಾರೆ? ಇದರಲ್ಲಿ ಗುದ ಪ್ರದೇಶದಲ್ಲಿ ಎರಡು ಸಿಂಬಿಗಳಿರ್ತವೆ. ಸಿಂಬಿ ಅಂದರೆ ಸ್ಪಿಂಕ್ಟರ್ ಅಂತ ಹೇಳ್ಬೋದು. ಒಂದು ನಮ್ಮ ಐಚ್ಛಿಕವಾಗಿರುತ್ತೆ, ಇನ್ನೊಂದು ನಮಗೆ ಅನೈಚ್ಛಿಕವಾಗಿ ಅಗಲ ಇರುತ್ತೆ. ತುಂಬಾನೇ ತೊಂದರೆ ಕೊಡ್ತಾ ಇದ್ರೆ ಆ ಕಂಡೀಷನ್ ಮಾತ್ರ ಇದಕ್ಕೆ ಆಪ್ರೇಷನ್ ಮಾಡ್ತಾರೆ, ಸ್ವಲ್ಪ ಸ್ಪಿಂಕ್ಟರ್ನ ಡೈಲೇಟ್ ಮಾಡ್ತಾರೆ. ಸೊ ತುಂಬಾನೇ ಜನ ಕೇಳ್ತಾರೆ, ನನಗೆ ಮೊಳಕೆ ಮೂಲವ್ಯಾಧಿ ಇದೆ, ನಾನು ಆಪ್ರೇಷನ್ ಮಾಡಿಸ್ಕೊಂಡ್ರೆ ನನ್ನ ಕಾಂಟಿನೆನ್ಸ್ ಅಂದರೆ ಕಂಟ್ರೋಲಿಂಗ್ ಕೆಪಾಸಿಟಿ, ಮಲ ವಿಸರ್ಜನೆ ಕಂಟ್ರೋಲಿಂಗ್ ಕೆಪಾಸಿಟಿ ಹೋಗ್ಬಿಡತ್ತಾ? ಮೋಸ್ಟ್ ಆಫ್ ಸರ್ಜರಿಯಲ್ಲಿ ಅದು ಹೋಗಲ್ಲ. ತುಂಬ ಫಿಶರ್ ತೊಂದರೆ ಇದ್ದಾಗ ಅವಾಗ ಸ್ಪಿಂಕ್ಟರ್ ಆಪರೇಷನ್, ಸ್ಪಿಂಕ್ಟರ್ ಹ್ಯಾಂಡ್ಲಿಂಗನ್ನು ಸ್ವಲ್ಪ ಜಾಸ್ತಿ ನಾವು ಕಟ್ ಮಾಡಿದರೆ ಅಥವಾ ಸ್ಪಿಂಕ್ಟರ್ನ ಜಾಸ್ತಿ ಡಿವೈಡ್ ಮಾಡಿದರೆ ಮಾತ್ರ ಆವಾಗ ಸ್ವಲ್ಪ ಇನ್ಕಾಂಟಿನೆನ್ಸ್ ಆಗಬಹುದು. ಅದು ಈ ಸರ್ಜರಿಯಲ್ಲಿ ಮಾತ್ರ ಮಾಡ್ತಾರೆ, ಯಾವುದು ಫಿಶರಲ್ಲಿ ಮಾತ್ರ. ಪೈಲ್ಸಲ್ಲಿ ಅದನ್ನು ಮಾಡಲ್ಲ, ಆ ಆಪರೇಷನ್ ಸಾಮಾನ್ಯವಾಗಿ ಮಾಡಲ್ಲ, ಅದು ತೊಂದರೆ ಇಲ್ಲದೇ ಇದ್ದರೆ. ಇನ್ನು ಇದು ಫಿಶರ್ ಪರಿಕರ್ತಿಕ ಅಂತಾರೆ. ಇನ್ನೊಂದು piles. Piles ಅಂದರೆ ಮೊಳಕೆ. ಮೊಳಕೆ ಅಲ್ಯಾಕೆ ಬಂತು ನೋಡಿ, ನಮ್ಮನ್ನ ದೇವ್ರು ಹೆಂಗೆ ತಯಾರು ಮಾಡಿದ್ನಂತಂದ್ರೆ ನಮಗೆ ಎರಡು ಕೈ ಎರಡು ಕಾಲುಗಳನ್ನು ನಾಲ್ಕೂ ಉಪಯೋಗಿಸಿ ಅಡ್ಡಾಡ್ರಿ ಅಂತ ಕೊಟ್ಟಿದ್ದ. ಬಟ್ ನಾವೇನು ಮಾಡಿದ್ವಿ, ಕೈಗಳನ್ನು ಕೆಲಸ ಮಾಡಕ್ಕೆ ಇಟ್ಕೊಂಡ್ವಿ, ಕಾಲುಗಳನ್ನು ಮಾತ್ರ ನಮ್ಮ ಲೋಕೋಮೋಷನ್ ಅಂದ್ರೆ ನಾವು ಅಡ್ಡಾಡ್ಲಿಕ್ಕೆ ಇಟ್ಕೊಂಡ್ವಿ. ನಮ್ಮದು ಪೋಸ್ಚರ್ ಹಿಂಗಿರ್ಬೇಕಾಗಿತ್ತು, ಹಿಂಗೆ ಮಾಡ್ಕೊಂಡ್ವಿ.
ಅಡ್ಡ ಹೋಗ್ಬೇಕಾಯ್ತು. ಈಗ ಹೆಂಗೆ ಮಂಗಗಳು ಅಡ್ಡಾಡ್ತಾವು, ಯಾವ ಥರ ಗೋರಿಲ್ಲಗಳು ಅಡ್ಡಾಡ್ತಾವು, ಹಂಗೆ ಅಡ್ಡಾಡ್ಬೇಕಾಗಿತ್ತು. ನಾವು ಎರೆಕ್ಟ್ ಅಡ್ಡಾಡಕ್ಕೆ ಶುರು ಮಾಡಿದ್ವಿ. ಮತ್ತು ನಾವು ನಮ್ಮ ಪೋಸ್ಚರ್ ಚೇಂಜ್ ಮಾಡ್ಕೊಂಡ ಆಮೇಲೆ ಅದಕ್ಕೆ ಟ್ಯಾಕ್ಸ್ ಕಟ್ಬೇಕಲ್ಲ, ಆ ಟ್ಯಾಕ್ಸ್ ಇದು piles. ಎರೆಕ್ಟ್ ಪೋಸ್ಚರ್ ಮಾಡ್ಕೊಂಡಿದ್ದಕ್ಕೆ ಗ್ರಾವಿಟೇಷನಲ್ ಫೋರ್ಸ್ದಿಂದ ಆಗಲಿ ಅಥವಾ ಇನ್ನಿತರೆ ಕಾರಣ ಕುಷನ್ ಫೇಲ್ಯೂರ್ದಿಂದ ಆಗಲಿ ಅಥವಾ ಜಾಸ್ತಿ ಹೊತ್ತು ಕಾನ್ಸ್ಟಿಪೇಷನ್ನಿಂದ ಕುಂಡ್ರೋದ್ರಿಂದ ಆಗಲಿ ಅಶುದ್ಧ ರಕ್ತನಾಳಗಳು ಅಲ್ಲಿ ಉಬ್ಕೊಳ್ತಾವ. ಅಶುದ್ಧ ರಕ್ತ ನಾವು ಕಾಲಾಗೆಲ್ಲ ಸ್ವಲ್ಪ ಹಸಿರು ನರ ವೆರಿಕೋಸ್ ವೇನ್ಸ್ ಅಂತ ಏನು ಕರಿತೇವೆ, ಅದೇ ಥರನಾಗಿ ಇಲ್ಲಿ ವೆಸಲ್ಸ್, ಇಲ್ಲೇನು ರಕ್ತ ಅಶುದ್ಧ ರಕ್ತನಾಳಗಳು ವೇನ್ಸ್ ಅಂತ ಏನು ಹೇಳ್ತೇವೆ, ಅದು ಉಬ್ಕೊಳತ್ತ, ಅದ ಮೊಳಕೆ, ಅದೇ ಮೊಳಕೆ ಮೂಲವ್ಯಾಧಿ. ಇದರಲ್ಲಿ ಮತ್ತೆ ಬೇರೆ ಬೇರೆ ವಿಭಾಗಗಳದಾವು. ಹೊರಬರುವ ಮೊಳಕೆ, ಗುದದ ಒಳಗಿರುವ ಮೊಳಕೆ. ಕೆಲವು ಜನ ನಾವು ಕೈಗೆ ಹತ್ತಂಗಿಲ್ರಿ, ಡಾಕ್ಟರ್ ನೋಡಿದ್ರೆ ಮೊಳಕೆ ಅದಾವ ಅಂತ ಹೇಳ್ತಾರ, ಅದು ಒಳಗಡೆ ಇರ್ತಾವೆ. ಅದ್ರಾಗ ಮತ್ತೆ ಸ್ಟೇಜ್ 1 ಸ್ವಲ್ಪ ಉಬ್ಕೊಂಡಿತ್ತಂದ್ರೆ, ಸ್ಟೇಜ್ 2 ಅಂದ್ರೆ ಕಕ್ಕಸ್ ಜಾಗ ಕುಂತಾಗ ಅವಾಗಷ್ಟ ತೆಮ್ಮಿ ತೊಗೊಂಡು ಕುಂತಾಗ ಅಷ್ಟ ಬಂದು ತಾನ ತಾನ ಒಳಗೆ ಹೋಗ್ತಾನೆ ಎರಡನೇ ಸ್ಟೇಜು. ಹೊರಗೆ ಬರ್ತೈತಿ, ಕೈಲಿ ಒಳಗೆ ಹಾಕಬೇಕು ಮೂರನೇ ಸ್ಟೇಜು. ಹೊರಗೆ ಬಂದೈತ್ರಿ, ಹೊಳ್ಳಿ ಒಳಗೆ ಹೋಗಲ್ತು, ಅದು ನಾಲ್ಕನೇ ಸ್ಟೇಜು. ಇದು ಒಳಗಡೆ ಇರುವಂತಹ ಮೊಳಕೆಗಳ ಕ್ಲಾಸಿಫಿಕೇಶನ್ ವಿಭಾಗಗಳು. ಹೊರಗಡೆ ಇದ್ದದ್ದು ಕೈಗೆ ಹತ್ತೆ ಹತ್ತಾವ, ಬಟ್ ಭಾಳಷ್ಟು ಸಮಯದಾಗ ನಮ್ಮ ಒಳಗಿದ್ದ ಮೊಳಕೆನ ರೋಗಿಗಳಿಗೆ ತೊಂದರೆ ಮಾಡ್ತಾವೆ. ಇದು ಮೊಳಕೆ ಬಗ್ಗೆ, ಮೊಳಕೆ ಮೂಲವ್ಯಾಧಿ ಬಗ್ಗೆ. ಇದ್ರೊಳಗೆ ಏನು ಮಾಡಬೇಕು, ಇದ್ರೊಳಗೆ ಏನೇನು ಆಪ್ಷನ್ಸ್ ಅದಾವು. ಇದ್ರೊಳಗೆ ಸಣ್ಣದೊಂದು ಸ್ಕ್ಲಿರೋಥೆರಪಿ ಅಂತ ಹಿಡ್ಕೊಂಡು ಲೇಸರ್, ಎಕ್ಸ್ಪೆನ್ಸಿವ್ ಲೇಸರ್ ಮಟ್ಟ ಟ್ರೀಟ್ಮೆಂಟ್ ಅದಾವೆ. ಸ್ಕ್ಲಿರೋಥೆರಪಿ ಅಂದ್ರೆ ಅಲ್ಲೇ ಇಂಜೆಕ್ಷನ್ ಮಾಡೋದು. ಇಂಜೆಕ್ಷನ್ ಮಾಡಿ ಅಲ್ಲೊಂದು ಸ್ವಲ್ಪ ಬಾವನ್ನು ಉಂಟು ಮಾಡಿ ಅದು ತಾನೇ ಹೀಲ್ ಆಗಿಬಿಡತ್ತೆ. ಬಟ್ ಮೊಳಕೆ ಹೋಗಂಗಿಲ್ಲ, ಎಲ್ಲ ಸ್ಟೇಜಿನೂ ಮಾಡಕ್ಕೆ ಬರಂಗಿಲ್ಲ. ಒಂದನೇ ಸ್ಟೇಜು ಭಾಳ ಎರಡನೇ ಸ್ಟೇಜಿಗೆ ಮಾಡ್ಬೋದು. ಬಟ್ ಒಂದನೇ ಸ್ಟೇಜ್ನಾಗ ಎರಡನೇ ಸ್ಟೇಜ್ ಇದ್ದವ್ರಿಗೆ ತೊಂದರೆ ಇರಂಗಿಲ್ಲ, ಅವ್ರು ಬರಂಗೇ ಇಲ್ಲ ವೈದ್ಯರ ಹತ್ರ. ಮೂರನೇ ಸ್ಟೇಜ್ ನಾಲ್ಕನೇ ಸ್ಟೇಜ್ನವ್ರು ಮಾಡಿರೋಕೆ ಉಪಯೋಗ ಇಲ್ಲ, ಇದಕ್ಕೆ ಆಪ್ರೇಷನ್ನ ಬೇಕು. ಆಪ್ರೇಷನ್ ಒಳಗೆ ಮೊಳಕಿನ ಪೂರ್ವ ಪ್ರಮಾಣದ ತೆಗೆದು ಬಿಡ್ತೇವೆ. ಸ್ಕ್ಲಿರೋಥೆರಪಿ ಒಳಗೆ ತೆಗಿಯಂಗಿಲ್ಲ, ಅಲ್ಲೇ ಇಂಜೆಕ್ಷನ್ ಕೊಟ್ಟು ಸ್ವಲ್ಪ ಮಟ್ಟಿಗೆ ಕಮ್ಮಿ ಮಾಡ್ತಾರೆ, ಸ್ವಲ್ಪ ದಿವಸ ಮಟ್ಟಿಗೆ ಕಮ್ಮಿ ಆಗ್ಬೋದು. ಅದು ಇಂಜೆಕ್ಷನ್ ಥೆರಪಿ. ಮತ್ತೇನು ಥೆರಪಿ, ಮತ್ತು ಆಪ್ರೇಷನ್ ಮಾಡಿ ಆ ಮೊಳಕಿನ ತೆಗೆದು ಬಿಡೋದು. ಮತ್ತು ಲೇಸರ್ ಅಂತ ಅಂತಲ್ರಿ, ಲೇಸರ್ನೊಳಗೆ ಏನು ಮಾಡ್ತೇವೆ, ಸಿಂಗಲ್ ಆಗಿ ಕೇವಲ ಲೇಸರ್ನಿಂದ ಸರಿಪಡ್ಸಕ ಭಾಳಷ್ಟು ಕೇಸಸ್ನೊಳಗೆ ಅಷ್ಟೊಂದು ಕಂಫರ್ಟಬಲ್ ಅಲ್ಲ. ಅದು ಸಹಿತ ಒಂದನೇ ಸ್ಟೇಜ್ನ ಎರಡನೇ ಸ್ಟೇಜ್ನದವ್ರಿಗೆ ಬರುತ್ತೆ. ಬಟ್ ಮೂರನೇ ಸ್ಟೇಜ್ ನಾಲ್ಕನೇ ಸ್ಟೇಜ್ನ ಲೇಸರ್ ಜೊತೆ ಸ್ವಲ್ಪ ಮಟ್ಟಿಗೆ ಆಪ್ರೇಷನ್ನು ಮಾಡ್ಬೇಕಾಗತ್ತೆ, ಹೊಲಿಗೆ ಹಾಕ್ಬೇಕಾಗತ್ತೆ, ಮ್ಯೂಕೋಪಿಕ್ಸಿ ಅಂತ ಮಾಡ್ಬೇಕಾಗತ್ತೆ. ಅದು ಲೇಸರ್ ಟ್ರೀಟ್ಮೆಂಟ್. ಅದರಲ್ಲಿ ಪೈಲ್ಸ್ನಲ್ಲಿ, ಹೆಮ್ರಾಯ್ಡ್ಸ್ನಲ್ಲಿ, piles, ಹೆಮ್ರಾಯ್ಡ್ಸು, ಅರ್ಶ ಇವು ಮೂರು ಒಂದ. piles, ಹೆಮ್ರಾಯ್ಡ್ಸ್ ಇಂಗ್ಲೀಷ್ ಪದಗಳ, ಅರ್ಶ ಅನ್ನೋ ಸಂಸ್ಕೃತ ಪದ. ಅರ್ಶ ಅರಿವತ್ ಶೃಣಾನ್ ಇತಿ ಅರ್ಷ, ಯಾವ ಅವನ ಕಾಡ್ತಾನ ಅವ ಅರ್ಶ ಅಂತ.
ವಿರೋಧಿ ಅಂಗ.
ಮೂಲವ್ಯಾಧಿ ಹೆಂಗೆ ಕಾಡ್ತೈತೆ ಅಂತಂದ್ರೆ, ನಾ ಅರ್ಶ ಅಂತ ವಿರೋಧಿ ಅಂತವ, ಅಥವಾ ನಮ್ಮನ್ನು ಅರ್ಶ ಅಂತಂತ ನಮ್ಮ ವಿರೋಧಿ, ನಮ್ಮ ಶತ್ರು. ಇದು ಹೆಮರಾಯ್ಡ್ಸ್, piles ಮತ್ತು ಅರ್ಶದ ಬಗ್ಗೆ ಅದು ಮೂರು ಒಂದೇ ಇವು. ನಾ ಫಸ್ಟ್ ಯಾವ ಮಾತಾಡಿದ್ದು ಪರಿಕರ್ತಿಕ ಅಥವಾ ಫಿಶರ್ ಇನ್ನೇನೋ, ಎರಡನೇದು ಮಾತಾಡಿದ್ದು ಅರ್ಶ, ಇನ್ನು ಮೂರನೇದು ಭಗಂದರ ಅಂತ ಕರಿತೇವೆ. ಭಗಂದರ ಅನ್ನೋ ಸಂಸ್ಕೃತ ವರ್ಡು, ಫಿಸ್ಟುಲಾ ಅನ್ನೋದು ಇಂಗ್ಲೀಷ್ ವರ್ಡು, ಪಿಸ್ತುಲಾ ಅನ್ನೋದು ಇಂಗ್ಲೀಷ್ ವರ್ಡ್ದ ಅಪಭ್ರಂಶ. ಇದರಲ್ಲ ಏನಾಗತ್ತ, ಅಲ್ಲಿ ಏನರ ಸಣ್ಣ ಪ್ರಮಾಣದೊಳಗೆ ಇನ್ಫೆಕ್ಷನ್ ಆಗಿತ್ತಂದ್ರೆ, ನಂಜಾಗಿತ್ತಂತಂದ್ರೆ ಅದು ಸೈಡ್ ಅಲ್ಲಿ ನೋಡು ಜಾಸ್ತಿ ಮಾಂಸಗಳಿಲ್ಲ, ಅಲ್ಲಿ ಬರೋದು ಅಡಿಪೋಸ್ ಟಿಶ್ಯೂ, ಫ್ಯಾಟ್. ಸೊ ಹಿಂಗಾಗಿ ಅಲ್ಲಿ ಬ್ಯಾರಿಯರ್ ಜಾಸ್ತಿ ಇರಲ್ದಕ್ಕೆ ಜಲ್ದಿ ಹಬ್ಕೊಂಡು ಬಿಡತ್ತೆ ಇನ್ಫೆಕ್ಷನ್. ಹಬ್ಕೊಂಡು ಹೊರಗಡೆ ಚರ್ಮದ ಮುಖಾಂತರ ಒಂದು ಸಣ್ಣ ಒಂದು ಗುಳ್ಳೆ ಆಗೈತ್ರಿ, ಇಷ್ಟು ದೊಡ್ಡ ಆಪ್ರೇಷನ್ ಹೇಳ್ತಿರಲ್ಲ ಅಂತ ಕೇಳ್ತಿರ್ತಾರೆ ಪೇಷಂಟ್. ಆ ಸಣ್ಣ ಗುಳ್ಳಿ ಒಳಗಡೆ ಕನೆಕ್ಟ್ ಆಗಿ ಗುದದ್ವಾರದೊಳಗೆ ಓಪನ್ ಆಗ್ತಿರುತ್ತೆ. ಸೊ ಅಲ್ಲಿಂದ ಬರ್ತೈತೆ ಅದು. ಸ್ವಲ್ಪ ದಿವಸ ಆರಾಮಾಗೋದು, ಸ್ವಲ್ಪ ದಿವಸ ಉಬ್ಬಿ ಮತ್ತೊಂದು ಸ್ವಲ್ಪ ಹೊಡಿತಂತ ಮತ್ತೆ 2 ತಿಂಗಳು ಆರಾಮಿರೋದು. ಅವಕ್ಕೆ ಫಿಸ್ಟುಲಾ ಅಂತಂತಾರೆ. ಇದಕ್ಕೆ ಏನು ಆಪ್ರೇಷನ್ ಅಂತಂತಂದ್ರೆ ಫಿಸ್ಟುಲೆಕ್ಟಮಿ ಅಂತ ಮಾಡ್ತಾರೆ, ಫಿಸ್ಟುಲಾಟಮಿ ಮಾಡ್ತಾರೆ. ಬಟ್ ನನ್ನ ಕೇಳೋದಾದ್ರೆ, ವೈಯಕ್ತಿಕವಾಗಿ ನನ್ನನ್ನು ಕೇಳೋದಾದ್ರೆ, ಕ್ಷಾರಸೂತ್ರ ಏನು ನಮ್ಮ ಪಾರ್ಷಿಯಲ್ ಫಿಸ್ಟುಲೆಕ್ಟಮಿ ಮಾಡಿ only near to the sphincters, ಅಂದ್ರೆ ನಿಯರ್ ಅವೇನು ಶಿಂಬಿ ಇರ್ತಾವ ಅಂತ ಹೇಳಿದ್ನಲ್ಲ, ಆ ಶಿಂಬಿಗೆ ಜಾಸ್ತಿ ಡ್ಯಾಮೇಜ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಅಲ್ಲಿ ಮಾತ್ರ ಸ್ವಲ್ಪ ದಿವಸ ಡ್ರೈನಿಂಗ್ ಸೆಟಾನ್ಸ್, ಆಮೇಲೆ ನಂತರ ಕಟಿಂಗ್ ಸೆಟಾನ್ಸ್ ಓನ್ಲಿ ಆ ಸ್ಪಿಂಕ್ಟರ್ಸ್ ಹತ್ರ ಅಷ್ಟ. ಇಲ್ಲಿ ಓಪನಿಂಗ್ ಇದ್ದು ಅಲ್ಲಿಂದನ ಥ್ರೆಡ್ ಹಾಕೋದು ಅವಶ್ಯಕತೆ ಇರಂಗಿಲ್ಲ. ಸೊ ನಿಯರ್ ಸ್ಪಿಂಕ್ಟರ್ ಮಟ್ಟ ಫಿಸ್ಟುಲೆಕ್ಟಮಿ ಅಂದ್ರೆ ಆ ಟ್ರ್ಯಾಕ್ ಅಂತ ತೆಗೆದು, ಅದು ಮಣಿ ಮಾಡ್ಕೊಂತಿದ್ನೆಲ್ಲ ತೆಗೆದು ಅಲ್ಲೇ ಒಂದು ಸಣ್ಣದ ಥ್ರೆಡ್ ಹಾಕಿ ವಾರಕ್ಕೊಂದ್ಸಲ ಅದನ್ನ ಚೇಂಜ್ ಮಾಡಿಸೋದು ಭಾಳ ಉತ್ತಮ. ಇವು ಮುಖ್ಯವಾಗಿ ಮೂರು. ಇನ್ನೊಂದೈತಿ, ಕುರ ಆಗ್ತತಿ, ಅಭಿನ್ನಾಸ್ತು ಪೀಡಿಕಾ ಭಿನ್ನಾಸ್ತು ಭಗಂದರ ಅಂತ. ಅದು ಎಲ್ಲಿ ಮಠ ಒಡ್ಯಾಂಗಿಲ್ಲೋ ಅಲ್ಲಿ ಮಠ ಪೀಡಿಕ, ಪೀಡಿಕ ಅಂತಂತಾರೆ ಕುರ. ಭಿನ್ನ ಆತಂದ್ರೆ ಒಡಿತು ಅಂತಂತಂದ್ರೆ ಅದು ಫಿಸ್ಟುಲ. ಸೊ ಮೊದಲು ಮೊದಲ ಎಲ್ಲ ಒಂದು ಸಣ್ಣ ಕುರ ಆಗ್ತಾವು, ಅದನ್ನು ಅಲಕ್ಷತನ ಮಾಡ್ತಾರ. ಅಲಕ್ಷತನ ಮಾಡಿದ್ಮ್ಯಾಗ ಅದು ಫಿಸ್ಟುಲ ಆಗಿ ಕನ್ವರ್ಟ್ ಆಗ್ತತಿ. ನಿಮಗೆ ಇದ್ರ ಬಗ್ಗೆ ಏನಾರ ಸಂಶಯ ಇತ್ತಂತಂದ್ರೆ ಕಾಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ, ನಾ ಅದಕ್ಕೆ ಸಾಧ್ಯ ಆದಷ್ಟು ಉತ್ತರ ಕೊಡೋಕೆ ಪ್ರಯತ್ನ ಮಾಡ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತಂತಂದ್ರೆ ಇದನ್ನು ಇನ್ನೊಬ್ಬರ ಜೊತೆ ಹಂಚ್ಕೋರಿ, ಆಮೇಲೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ನಮಸ್ಕಾರ.